ಏನು ತಲೆ ಸರಿ ಇಲ್ದೋದವನು ಏನ? ನನ್ನ ಅಪ್ಪ ಯಾರ? ನನ್ನಪ್ಪ ನಿನಗೆ ಎಷ್ಟು ಸಾಲ ಕೊಡ್ಲಿಕ್ಕುಂಟು? ನನ್ನಪ್ಪ ಯಾವತ್ತು ಇನ್ನೊಬ್ರಿಗೆ ಕೊಟ್ಟು ಕಳ್ಕೊಂಡವ ಬಿಟ್ಟರೆ ಯಾರ ಹತ್ರ ತಗೊಂಡವಲ್ಲ. ನನ್ನಪ್ಪ ಎಷ್ಟು ಕೊಡ್ಬೇಕು ನಿನಗೆ? ಎಂತಲ್ಲ ಸರಿ ಇಲ್ದೋದವನ ಏನು ಮಾತಾಡ್ತೇನೆ ನೀನು?
ಶಾಂತಿ ಶಾಂತಿ ಶಾಂತಿ.
ಅವ್ರನ್ನ ಕೇಳು.
ಎಂತದು?
ಶಾಂತಿ.
ಅದಲ್ಲಪ್ಪ, ನಿನಗೇ ಹೇಳಿದ್ದು.
ಹಾ, ಯಾಕೆ
ನೀನು ಈ ರೀತಿಯಾಗಿ ಸಿಟ್ಟು ಮಾಡಿಕೊಳ್ಳುವಂತಹ ಅನಿವಾರ್ಯತೆ ಇಲ್ಲ.
ಮತ್ತೆ ಯಾರ ಹತ್ರ ನಿನ್ನ ಅಪ್ಪ ಯಾರು ಅಂತ ಕೇಳಿದ್ರ?
ಹಾಗಲ್ಲಪ್ಪ, ಅಪರಿಚಿತರು ಸಿಕ್ಕಾಗ ಪರಿಚಯವನ್ನ ಕೇಳುವುದು, ಪರಿಚಿತರು ಸಿಕ್ಕಾಗ ಯೋಗಕ್ಷೇಮವನ್ನು ವಿಚಾರಿಸುವುದು ಸಂಸ್ಕಾರ.
ಅದೆಲ್ಲ ಇದ್ದವ್ರು ಕೇಳಲಿ, ನಿನಗೆಂತ ಕರ್ಮಕ್ಕದು?
ಹಾಗಲ್ವ, ಅಪರಿಚಿತನಾದಂತಹ ನಿನ್ನನ್ನು ಕಂಡು ಯಾರು ಏನು ಎನ್ನುವ ಹಾಗೆ ವಿಚಾರಿಸುವ ಹಾಗೆ ಕುತೂಹಲದಿಂದ ಕೇಳಿದೆ.
ಹಾ ಹಾ ಅಲ್ಲ ಅಲ್ಲ, ನಿನಗೆ ಮಕ್ಕಳ ಹತ್ರ ಮಾತಾಡೋದು ಹೇಗೆ ಅನ್ನುವಂಥ ಕರಿಪಲ್ಕನೆ ಉಂಟಾ?
ಅಂದ್ರೆ ಇಲ್ಲ, ಪರಿಕಲ್ಪನೆ ನನಗಿಲ್ಲ, ಪರಿಕಲ್ಪನೆ ಉಂಟು ನನಗೆ.
ಹಾ ತಮ್ಮ, ನಿನಗೆಲ್ಲ ಆಯಿತು.
ಹಾ
ನಿನ್ನ ಅಪ್ಪ ಯಾರು, ಅಮ್ಮ ಯಾರು ಹೀಗೆ ಕೇಳಬೇಕು ಬಿಟ್ರೆ ನಿನ್ನ ಅಪ್ಪ ಯಾರು?
ಹಾ ಹಾ ಹಾಗೆ ಕೇಳಿದ ಧ್ವನಿಯಲ್ಲಿ ವ್ಯತ್ಯಾಸ ಆಯ್ತಾ?
ಹಾ,
ಹಾಗಿದ್ರೆ ನಿನಗೆ ಬೇಕಾದಾಗೆ ಕೇಳು. ನೀನು ಎಲ್ಲಿಂದ ಬಂದೆ, ಯಾಕಾಗಿ ಇಲ್ಲಿದ್ದಿ, ನಿಮ್ಮ ಮನೆಯಲ್ಲಿ ನಿನ್ನನ್ನು ಹಡೆದ ಪಡೆದ ಮಾತಾಪಿತರರು ಯಾರು, ನಿನ್ನ ಅಪ್ಪ ಯಾರು ಅಂತ ಹೇಳ್ತೀಯ?
ಅದಷ್ಟು ನನ್ನ ಜಾತಕ ಕೇಳಲಿಕ್ಕೆ ಶ್ರೀಯುತರ ತಾವು ಯಾರು ಅಂತ ಬೇಕಲ್ಲ ನನಗೆ.
ನಾನು
ದಯಗಂಡಾನೆ ಮಾವ ಲಂಕಾಧಿನಾಥನೋ, ದಶಗಂಧ ಎಂಬವ ಲಂಕಾಧಿನಾಥನು ಮೃಡನನ್ನು ಭಜಿಸುತ್ತಲೇ ಒಲಿರಿದ್ದನು ಬಿಡಿರಿ ಕ್ಷಣ ತೆರಳುವೆ ಎಣಲೆಂದ.
ಕೇಳಿರಬಹುದು ನೀನು ಪ್ರಪಂಚದಲ್ಲಿಯೇ ಪ್ರಖ್ಯಾತವಾದಂತಹ ಲಂಕೆ.
ಹಾ ಹಾ ಕೇಳಿದ್ದೆ.
ಎಂಥದ್ದು
ಅದು ನೀ ಹೇಳೋದು.
ಲಂಕೆ?
ಹಾ ಹಾ,
ಹೌದಾ? ಅಂತಹ ಲಂಕೆಗೆ ನಾಥ ನಾನು,
ಓಹೋ, ಬಂತು ನನಗೆ ಸ್ವಲ್ಪ ನಾಥ.
ಲಂಕಾನಾಥ
ಏ ಲಂಕೇಶ ನೀನು?
ಲಂಕೇಶ.
ಅರೆ ಲಂಕೇಶ್ ಹೋಗಿದ್ದಾನೆ ಅಂತ ಕೇಳಿದ್ನಲ್ಲ ನಾನು.
ಏ ನಿಮ್ಮೂರು ಲಂಕೇಶನ? ಅದಲ್ವ?
ಹಾ,
ಲಂಕೇಶ ಎನ್ನುವುದರ ಅರ್ಥ ಏನು?
ಯಾರು?
ಲಂಕೆಗೆ ಈಶ, ಲಂಕೆಗೆ ಪ್ರಭು ವಿಭುವಾಗಿ ವಿಜೃಂಭಿಸುತ್ತಿರುವ ನಾನು ದಾಶಾನನ.
ಹಾ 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 ಹಾ, ತಲೆ ಸರಿ ಇಲ್ಲದವನು.
ಯಾರು ಹೇಳ್ತಾ?
ಒಬ್ಬನಿಗೆ ಕಾಲು ಎಷ್ಟಿರ್ತದೆ?
ಎರಡು.
ಕೈ ಎಷ್ಟಿರ್ತದೆ?
ಎರಡು.
ಅದರಲ್ಲಿ ಒಂದೇ ಕೈ ಇದ್ದರೆ
ಊನಾಂಗ.
ಸರಿ ಇಲ್ಲ ಅವನಿಗೆ.
ಹೌದು.
ಒಂದೇ ಕಾಲಿದ್ರೆ
ಊನಾಂಗ.
ನಾಲ್ಕು ಕೈ ನಾಲ್ಕು ಕಾಲು ಇದ್ದರೆ ಸರಿ ಇಲ್ಲ.
ಸರಿ ಇಲ್ಲ.
ಒಬ್ರಿಗೆ ಎಷ್ಟು ತಲೆ?
ಒಂದೇ ತಲೆ.
ನಿಂಗೆ ಎಷ್ಟು ತಲೆ?
10 ತಲೆ.
ಹಾಗೆ ನೀ ತಲೆ ಸರಿ ಇಲ್ದೋದವ.
ತಲೆ ಸರಿ ಇಲ್ಲದೆ ಇದ್ದವ ಅಂತ ಅಲ್ವ, ತಲೆ ಅಧಿಕವಾಗಿದ್ದವ.
ಹಾಂ, ಓಹೋ ಹೋ, ತಲೆಗೆ ಹತ್ತಿದವ ನೀನು.
ತಲೆ ಹೊತ್ತುದಲ್ಲ, ಅಧಿಕ.
ಹಾಂ ಹಾಂ ಹಾಂ
ಹಾ, ಹಾಗೆ ದಶಾನನ ದಶಕಂಠ ಅಂದ್ರೆ ನಾನೇ.
ಹಾಂ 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 ಹಾಂ.
ಇಲ್ಲಿಯವರೆಗೆ ಬರುವುದಕ್ಕೂ ಕಾರಣ ಉಂಟು.
ಏನು
ಲಂಕೆಯಿಂದ ಇಲ್ಲಿಯವರೆಗೆ ಬಂದದ್ದಲ್ವೇ ಅಲ್ಲ, ಕೈಲಾಸ.
ಮತ್ತೆ?
ಕೈಲಾಸಕ್ಕೆ ಹೋದವ ನಾನು. ಏನಾಯ್ತಾ?
ಏನೋ ಮಕ್ಕಳು ನೋಡ್ಕೊಂಡು ತಮಾಷೆ ಮಾಡ್ತೇನೋ?
ಯಾಕೋ
ಕಾಲು ಸರಿ ಉಂಟಲ್ಲ ನಿಂದು?
ಏನಾಯ್ತು? ಕಾಲು ಸರಿ ಉಂಟು, ತಲೆಯೂ ಸರಿ ಉಂಟು. ನಾನು
ಅಲ್ಲ, ನಮ್ಮ ಕಡೆಗೆಲ್ಲ ಕೈಲಾಸಕ್ಕೆ ಹೋದವ್ರ ಕಾಲು ಹೀಗಿರ್ತದೆ, ಪಾದ ಹಿಂದೆ.
ಪುಣ್ಯಾತ್ಮ ಎಂತದ್ದ ಹೇಳುವುದು? ನಾನು ಪ್ರೇತ ಕಣ ಕಾಣುವುದ ನಿನಗೆ? ಕೈಲಾಸಕ್ಕೆ ಹೋದದ್ದು ಸತ್ತು ಹೋಗಿದ್ದಲ್ಲ, ಕೈಲಾಸಕ್ಕೆ ಹೋಗಿ ಪ್ರಯಾಣವನ್ನು ಬೆಳೆಸಿ ಹಿಂತಿರುಗಿ ಬಂದವ.
ಹಾಂ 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 ಹಾಂ
ಹಾ, ಪರಮೇಶ್ವರನನ್ನ ಕಂಡು ಹಿಂತಿರುಗಿ ಬಂದವ.
ಹಾಂ. ಅದು ಎಂತ ಕಾಣಿಕೆ ಡಬ್ಬಿ ಯಾವ ದೇವಸ್ಥಾನ ತಗೊಂಡು?
ಕಾಣಿಕೆ ಡಬ್ಬಿ ಹಾಗೆ ಕಾಣುವುದ ನಿನಗೆ?
ಯಾವುದೋ ದೇವಸ್ಥಾನ ಜಾಸ್ಕ ಬಂದಂಗೆ ಇರ್ತದಪ್ಪ.
ನೀನು ಎಲ್ಲಿ ಸಿಕ್ಕು ಬಿದ್ದೆ ಪುಣ್ಯಾತ್ಮ.
ಹೇಗೆ ನೋಡ.
ಕಾಣಿಕೆ ಡಬ್ಬಿ ಅಲ್ವದು, ಇದು ಏನು ಗೊತ್ತುಂಟ?
ಹಾಂ ಹಾಂ, ಅಲ್ಲಿಸಿ ನೋಡುವ.
ಏನು ಶಬ್ದ ಕೇಳ್ತದ? ಅದಲ್ಲ, ಪರಮೇಶ್ವರನ ಆತ್ಮಲಿಂಗ.
ಹಾಂ, ಓಹೋ, ಆತ್ಮಲಿಂಗ.
ಆತ್ಮಲಿಂಗವನ್ನ ಕೇಳಿ ಅವನಲ್ಲೇ ಬೇಡಿ ಅದನ್ನು ಇಲ್ಲಿವರೆಗಾಗಿ ತಂದವ ನಾನು.
ಹಾಂ ಹಾಂ ಹಾಂ
ಆ ಲಂಕೆಗೆ ಹೋಗಬೇಕು.
ಹಾಂ ಹಾಂ, ಹೋಗು ಹೋಗು ಹೋಗು.
ಹೋಗುವ
ಬರ್ಲಿಕ್ಕೆ ದಾರಿ ಗೊತ್ತಾಗ್ತದೆ, ಹೋಗ್ಲಿಕ್ಕೆ ಗೊತ್ತಾಗೋದಿಲ್ವ?
ಹೋಗ್ಲಿಕ್ಕೆ ಗೊತ್ತಾಗುವುದಿಲ್ಲ ಅಂತಲ್ಲ, ನಿನ್ನನ್ನು ಕಂಡು ತಡೆದು ನಿಲ್ಲಿಸಿ ಮಾತಾಡಿದ್ದು ಯಾಕೆ ಗೊತ್ತುಂಟ?
ಹಾಂ ಹಾಂ ಹಾಂ,
ಕಾರಣ ಉಂಟಯ್ಯ, ಕಾರಣ ಉಂಟು.
ಯಾವುದು?
ಈಗ ಸಂಧ್ಯಾ ಸಮಯ, ಹಾಗಾಗಿ ಸಂಧ್ಯಾ ವಂದನೆಯನ್ನು ಮಾಡುವುದಕ್ಕೆ ಸ್ವಲ್ಪ ಸಮಯ ನನಗೆ ಬೇಕು.
ಹಾಂ ಹಾಂ, ಮಾಡು ಮಾಡು ಮಾಡು.
ಹಾಗಾಗಿ ಅಲ್ಲ, ಆಡುವುದಕ್ಕೆ ತೊಂದರೆ ಅಂತಲ್ಲ, ಇದು ಒಂದು ಉಂಟಲ್ಲ.
ಹಾಂ, ತೆಗೆದ ಬದಿಗಿಡ
ಏ ನಿನ್ನ ಲೆಕ್ಕದಲ್ಲಿ ಎಂತದ್ದು ಅಂತಿದೆ?
ಅಲ್ಲ, ಸುಮ್ಮನೆ ಜೀವಕ್ಕಾಗದೆ ಹೋದಷ್ಟು ವಜ್ಜದೆಲ್ಲ ಹೊತ್ಕೊಂಡು ಯಾಕೆ ತಿರುಗ್ತೀರಮ್ಮ?
ಜೀವಕ್ಕಾಗದೆ ಇದು ಹೋದದ್ದಲ್ಲ ಇದು, ಮತ್ತು ಉಳಿದವರಿಗೆ ಯಾರಿಗೂ ಆಗದೆ ಹೋದದ್ದು, ನಾನು ದಕ್ಕಿಸಿಕೊಂಡು ಬಂದದ್ದು.
ಹಾಂ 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 ಹಾಂ.
ನೋಡು, ಹಾಗೆ ಭೂಸ್ಪರ್ಶ ಮಾಡುವಂತಿಲ್ಲ. ಆದರೂ ಸಂಧ್ಯಾ ಸಮಯವಾದ ಕಾರಣಕ್ಕಾಗಿ ಸಂಧ್ಯಾ ವಂದನೆಯನ್ನು ಪೂರೈಸಬೇಕಾದದ್ದು ಅನಿವಾರ್ಯ. ಹಾಗಾಗಿ ಸಂಧ್ಯಾ ವಂದನೆಯನ್ನು ಮಾಡಿ ಬರುವಲ್ಲಿಯವರೆಗೆ ಇದನ್ನು ಸ್ವಲ್ಪ ಹಿಡಿದುಕೊಳ್ತೀಯ?
ಒಂದು ಕೆಲಸ ಮಾಡು, ಕಟ್ಟಿಕೊಡ್ತಾರೆ ಕುತ್ತಿಗೆಗೆ ಹಿಂಗೆ ಹಾಕು, ಚೆಂದಾಗಿ ಮಾಡು.
ಇಲ್ಲ, ನೀನು ಯಾವ ಜಾತಿ ಮನುಷ್ಯ ಅಂತಲೇ ಅರ್ಥ ಆಗುದಿಲ್ಲ.
ಯಾಕೆ?
ಇಲ್ಲದೆ ಹೋದರೆ ಹಾಗೆಲ್ಲ ಸಂಧ್ಯಾವಂದನೆ ಮಾಡ್ಲಿಕ್ಕೆ ಆಗ್ತದ?
ಆಗುದಿಲ್ಲ.
ತ್ರಿಕರಣಪೂರ್ವಕವಾಗಿ ಸಂಧ್ಯಾವಂದನೆಯನ್ನು ಪೂರೈಸಬೇಕು ಅಂತಾದರೆ ಇದು ಕೈಯಲ್ಲಿದ್ದರೆ ಆಗುದಿಲ್ಲ.
ಹಾಂ,
ಒಂದು ಸ್ವಲ್ಪ ಹೊತ್ತು ಇದನ್ನು ಹಿಡ್ಕೊಳ್ತೀಯಾ?
ಓ, ನನ್ನ ಪರಿಚಯದೊಟ್ಟಿಗೆ ನಿನ್ನ ಸೇವೆಗೆ ನಾನು.
ಹಾ, ಹೌದೌದು.
ಕೇಳ.
ಏನು?
ಶಿವಭಟ್ಟನ ಸುತನು, ಶಿವಭಟ್ಟನ ಸುತನು ನಾನಗೆ ಭುವನದೊಡೆಂದನು, ನಾನಗೆ ಭುವನದೊಡೆಂದನು. ವಿವರಿಪರೆಲ್ಲರೂ ಗಣಪತಿ ಭಟ್ಟ, ವಿವರಿಪರೆಲ್ಲರೂ ಗಣಪತಿ ಭಟ್ಟ ಭಟ್ಟ. ಗಪ್ಪತಿ ಭಟ್ಟ,
ಕಪ್ಪು ಭಟ್ಟ, ಕಪ್ಪು ಭಟ್ಟ.
ಗಣಪತಿ ಭಟ್ಟನೆಂದೆನುವ ನಾಮಾಂಕಿತ ನಿನಗಂಜುವೆನಯ್ಯ. ಶಿವಭಟ್ಟನ ಸುತನು ನಾನೇ ಭುವನದೊಳೆಲ್ಲನು.
ಅಂದಾಗೆ ನನ್ನ ಪರಿಚಯ ಕೇಳಿದೆ ಅಲ್ಲ.
ಹೌದು.
ನನ್ನ ಹೆಸರು ಗಣಪತಿ ಭಟ್ಟ.
ಹ್ಞೂ. ಓ, ಭಟ್ಟ ನೀನು, ಗಣಪತಿ ಭಟ್ಟ.
ಹೌದು. ಹಾಂ, ನನ್ನ ಅಪ್ಪ ಪಮ್ಮೇಚ.
ಹಾ ಹಾ ಹಾ. ಪಮ್ಮೆಟ್ಟ ಎಲ್ಲಿ ಮಾಮ?
ಹಾಂ, ಇದು ಬರ್ಸುವಲ್ಲ
ಮತ್ತೆ ಇದನ್ನು ಬಾರಿಸುವವನ?
ಅಲ್ಲ, ಅಪ್ಪ ಪರಮೇಶ್ವರ ಭಟ್ಟ.
ಹಾಂ, ಪರಮೇಶ್ವರ ಭಟ್ಟ.
ಹೌದು.
ಹಾ ಹಾ.
ಅಮ್ಮ ಪಾರ್ವತಮ್ಮ.
ಯಾವ ಪಾರ್ವತಮ್ಮ?
ದೊಡ್ಡ ಕಡೆಗೆ
ಅವಳ ನಿನ್ನಮ್ಮ
ಅದೇ.
ಪಾರ್ವತಮ್ಮ.
ಹೌದು.
ಹಾ.
ಇನ್ನು ನಮ್ಮ ಮನೆ ಸೊಡ್ಲೆಗುಡ್ಡೆ ಬತ್ಯಾ
ಹ್ಮ್ ಹ್ಮ್. ಒಳ್ಳೆಲ್ಲ ಹೇಗೆ ಬದುಕ್ತೀರ ನೀವೆಲ್ಲ? ಸೊಡ್ಲೆ ಗುಡ್ಡಿ.
ಅಂದರೆ ಅದ್ರ ಸಮೀಪದಲ್ಲಿ ಅಂತ
ಓ, ಸ್ಮಶಾನದ ಹತ್ತಿರ.
ಹತ್ತಿರ.
ಹಾ.
ಇನ್ನು ನನ್ನ ಹೆಸರು ಗಣಪತಿ ಭಟ್ಟ.
ಹ್ಮ್. ಭಟ್ಟ, ಗಣಪತಿ ಭಟ್ಟ.
ಹೌದು ಹೌದು.
ಹಾ ಹಾ ಹಾ
ಹಾಂ, ಇದಿಷ್ಟು ನನ್ನ ಪರಿಚಯ.
ಹಾ.
ಈಗ ನಿನಗೆ ನನ್ನಿಂದ ಉಪಕಾರ.
ಒಂದು ಉಪಕಾರ ಮಾಡಬೇಕು, ಒಂದು ಉಪಕಾರ.
ಅದನ್ನು ನನ್ನ ಜೀವನದಲ್ಲಿ ಇವತ್ತಿನವರೆಗೆ ಯಾರಿಗೂ ಮಾಡಿದವನೇ ಅಲ್ಲ ನಾನು.
ಹೌದು. ಉಪಕಾರವಾ?
ಹೌದು.
ಇನ್ನೊಬ್ಬರಿಗೆ ಉಪಕಾರ ಮಾಡಿ ಬದುಕಬೇಕಾ?
ನಮ್ಮದೆಲ್ಲ ಹೇಗೆ ಗೊತ್ತುಂಟ?
ಹೇಗೆ?
ನೀವು ಬರುವಾಗ ಏನು ತತ್ರಿ, ನಾವು ಬಂದರೆ ಏನು ಕೊಡ್ತೀರಿ?
ಹಾಂ. ಓ, ಹಾಗೆ ಲೆಕ್ಕಾಚಾರವೇ ಹಾಗ.
ನಮ್ಮದೆಲ್ಲ ಪದ್ಧತಿ
ಹಾ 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 ಹಾ. ಅಂದರೆ ನಿಮ್ಮ ಪದ್ಧತಿ ನೀವು ಬಿಡುವುದಿಲ್ಲ.
ಬಿಡುವುದಿಲ್ಲ.
ಹಾ ಹಾ. ಹಾಗಾಗಿ ಈಗ ಉಪಕಾರ ಮಾಡಲಿಕ್ಕೆ ಮಾಡುವುದಿಲ್ವಾ?
ಹಾಂ, ಅದೇ ಇಲ್ಲಿ ಬದಿಗಿಟ್ಕೊಳ್ಳುವಾಗ.
ಅಲ್ಲ, ಬದಿಗಿಡ್ಲಿಕ್ಕೆ ಆಗುವುದಿಲ್ಲ.
ಹಾಂ ಹಾಂ ಹಾಂ, ಹೌದಾ?
ಅಷ್ಟು ಬೆಲೆ ಬಾಳುವುದು, ಅಮೂಲ್ಯವಾದದ್ದು, ಅದ್ಭುತವಾದದ್ದು. ಹಾ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನೀನು ಹಿಡಿದುಕೊಂಡೆ ಅಂತಾದರೆ ಸಂಧ್ಯಾ ವಂದನೆಯನ್ನು ಪೂರೈಸಿಕೊಂಡು ಬಿಡ್ತೇನೆ.
ಹೌದಾ?
ಹಾ.
ನೋಡು.
ಏನಾಯ್ತು?
ತಗೊಂಡವರೇ ಹೆಣ ಬಾರದು.
ಏನಾಯ್ತಾ ಪುಣ್ಯಾತ್ಮ?
ಹಾಂ,
ಭಾರ ಆದರೆ ನನ್ನ ಹತ್ರ ಹಿಡ್ಕೊಳ್ಳಿಕ್ಕಾಗ್ತದ?
ನಿನಗೆ ತೊಂದರೆ ಇಲ್ವ? ಹಿಡ್ಕತ್ತೆ ನೀನು. ನಿನಗೆ ಕೈ ನೋಡು.
20 ಉಂಟು.
ಹಾಂ, ಕೇಳಂತಂದವ ನೀನು.
ಹಾಂ, ಚೇಳ ಅಲ್ಲಿ ಯಾವ್ಯಾವುದಕ್ಕೆಲ್ಲ ಹೋಲಿಕೆ ಮಾಡು.
ಹಾಂ, ಈ ಕೈ ಸೋತ್ ಬಂದರೆ ಆ ಕೈ ಹಿಡ್ಕತ್ತೆ ನೀನು, ಆ ಕೈ ಸೋತ್ ಬಂದರೆ ಈ ಕೈ ಹಿಡ್ಕತ್ತೆ.
ಹಾಗಲ್ವಾ ಪುಣ್ಯಾತ್ಮ?
ಹಾಂ ಹಾಂ
ಹಿಡಿದುಕೊಳ್ಳುವ ಕ್ರಮ ಅಂತ ಉಂಟು.
ಹಾಂ ಹಾಂ
ಹಾಗೆ ಹಿಡಿದುಕೊಂಡ್ರೆ ಅದು ಭಾರ ಆಗುವುದಿಲ್ಲ.
ಹಾಂ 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 ಹಾಂ
ಹಾಂ, ಈಗ ಒಂದು ಕೆಲಸ ಮಾಡೋಣ. ನೀವು ಉಪಕಾರ ಮಾಡ್ತೀಯ ಅಂತಾದರೆ ನಾನು ನನ್ನ ಕಡೆಯಿಂದ ನಿನಗೇನಾದರೂ ಕೊಡ್ತೇನೆ.
ಆದರೆ ಹಾಂ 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 ಎಂತ ಕೊಡ್ತೀಯ ನೀನು?
ಏನು ಬೇಕು ನಿನಗೆ?
ಮೋದಕ ಮೋದಕ.
ಹಾಂ, ಎಷ್ಟು ಬೇಕಾ?
ಹಾಂ, ಕಡುಬು
ಎಷ್ಟು ಬೇಕಾ? ಮೋದಕದಲ್ಲೇ ಮುಳುಗಿಸಿ ಬಿಡ್ತೇನೆ, ಗೊತ್ತುಂಟಾ?
ಕಡುಬು.
ಕಡುಬು ಎಷ್ಟು ಬೇಕಾ?
ಹಾಂ
ಕಡುಬು ಕೊಡ್ಲಿಕ್ಕೆ ಒಳ್ಳೆ ಗೊತ್ತುಂಟು ನನಗೆ. ಎಷ್ಟು ಬೇಕು?
ಹಾಂ, ನೀನು ತಗೊಂಡು ಅಭ್ಯಾಸ ಉಂಟೆ ಕಡುಬ ಕೊಡುದು.
ಇಲ್ಲ ಇಲ್ಲ, ನಾವು ಕೊಡುವುದು. ಹಾಂ ಹಾಂ ಹಾಂ,
ಕಡುಬು, ಮೋದಕ, ಪಂಚಖಾದ್ಯ.
ಪಂಚಖಾದ್ಯ ಅದು ಯಾವ್ಯಾವುದು ಇದು?
ಹೌದು, ಅದು ಐದು ಹಾಕ್ತಾರೆ.
ಹಾಂ ಹಾಂ ಹಾಂ,
ಕಡಲೆ, ಆಮೇಲೆ ಬೆಲ್ಲ, ಮತ್ತು ಅದಕ್ಕೆ ಕಾಯಿ, ಇದೆಲ್ಲ ಹಾಕಿ ಮಾಡುದು.
ಬೆಲ್ಲ, ಹಾಂ ಹಾಂ, ಓ ಪಂಚಖಾದ್ಯ.
ಹೌದು ಹೌದು ಹೌದು, ಬೇಕು.
ಹಾಂ, ಅದು ಬೇಕು ನಿನಗೆ. ಕಡುಬು ಬೇಕು, ಮೋದಕ ಬೇಕು, ಆಮೇಲೆ
ಅದೆಲ್ಲ ಕೊಟ್ಟು ನಾನು ಹೊಟ್ಟೆ ತುಂಬಿಸ್ಬೇಕು.
ಹಾಂ ತುಂಬಿಸಿದೆ ಅಂತಾದರೆ ನೀವೊಂದು ಕೆಲಸ ಮಾಡ್ತೀಯ?
ಆ ಕೆಲಸ ಮಾಡುವ. ಹಾಂ
ನನ್ನ ಕೆಲಸ ನೀನು ಮೊದಲು ಮಾಡಿದ್ದೇ ಹೌದು ಅಂತಾದರೆ ಆಮೇಲೆ ನಾನು ನಿನಗೇನು ಬೇಕು ಅದನ್ನು ಕೊಡ್ತೇನೆ.
ಹಾಂ, ಹೌದಾ?
ಹೌದು, ಖಂಡಿತ.
ಕೊಡ್ತೀಯಲ್ಲ? ಮಾತು ಮಾತೆ.
ಮಾತು ಮಾತೆ, ಮಾತಿ ತಪ್ಪುವುದಿಲ್ಲ.
ಹೌದಾ?
ಒಂದು ಕೆಲಸ ಮಾಡು, ನಿನಗೆ ಭಾರ ಅಂತ ಅನಿಸಿದೆ, ಓಂ ನಮಃ ಶಿವಾಯ ಅಂತ ಹೇಳಿ ಹಿಡ್ಕು.
ಹಾಂ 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 ಹಾಂ. ಓಂ ನಮಃ ಶಿವಾಯ.
ನೋಡಿದ್ಯಾ ಎಷ್ಟು ಹಗುರ ಆಯಿತು ನೋಡಿದ್ಯಾ?
ಆದರೆ ಒಂದು, ಈಗ ಇದು ನನ್ನ ಕೈಯಲ್ಲಿ ಬಂದಾಯ್ತು.
ಏನು? ಹಾ
ನಿನ್ನ ಮಾತನ್ನು ನಾನು ಕೇಳ್ತೇನೆ, ನನ್ನದೊಂದು ಮಾತುಂಟು.
ಹಾ, ಉಂಟ.
ಸಾರಿ ನಾನಿನ್ನನು ಕೂಗಿ ಕರೆವೆ ಮೂರು ಬಾರಿ ನೀ ಅದರೊಳಗೆ. ಸಾರಿನ ನಿನ್ನನು ಕೂಗಿ ಕರೆವೆ ಮೂರು ಬಾರಿ ನೀ ಅದರೊಳಗೆ. ಹೋರಲೈ ತಂದೀಗ ಕೊಳ್ಳದಿರಲು ಮುನ್ನ ತಾರಿಣಿಗೆ ಸೇಯುವೇನೋ.
ಈಗ ಇದು ನನ್ನೆಲ್ಲ ಬಂತು.
ಹಾ, ಏನು?
ಈಗ ನನ್ನದೊಂದು ಮಾತು, ಮೂರಾವರ್ತಿ ನಿನ್ನನ್ನು ಕೂಗ್ತೇನೆ.
3 ಬಾರಿ.
ಹೌದು, ಅಷ್ಟರೊಳಗೆ ಬಂದು ಇದನ್ನು ನೀನು ನಿನ್ನ ಕೈಯಲ್ಲಿ ಹಿಡ್ಕೊಂಡ್ರೆ ಆಯ್ತು, ಕೆಳಗೆ ಇಡುತ್ತೆ, ಹೊರಟು ಬಿಡ್ತೇನೆ.
ಹಾ, ಇಲ್ಲಿದ್ರೆ ಏ ಪುಣ್ಯ, ಹಾಗೆ ಆಗೊಂದು ಮಾಡಬೇಡ ಪುಣ್ಯ.
ಹಾಂ,
ಆದಷ್ಟು ಬೇಗ ಸಂಧ್ಯಾ ವಂದನೆಯನ್ನು ಪೂರೈಸಿ ಇಲ್ಲಿವರೆಗೆ ಬರ್ತೇನೆ.
ಹೌದಲ್ಲ?
ಹಾ,
ಮೂರಾವರ್ತಿ.
3 ಅವರ್ ಬೇಗ ಬರ್ತೇನೆ, ಕೆಳಗಿಡಬೇಡ, ಬೇಗ ಬರ್ತೇನೆ.
ಹೌದು. ಹಾಂ, ಬಾಯ್, ನಿಜವಾದ ಜಗತ್ತಿನಲ್ಲಿ ಸತ್ತ ಪುತ್ರ ಅಂದ್ರೆ ನಾನೊಬ್ಬನೇ. ಯಾಕೆ ಹೇಳಿ? ಬಾಲ್ಯದಲ್ಲಿ ಮಗ ಎಡವಿ ಬಿದ್ದಾಗ ಅಪ್ಪಾದವ ಮಗನನ್ನು ಎತ್ತುಕೊಳ್ತಾನೆ.
ಹೌದು.
ನಿಜವಾದ ಮಗ ಏನು ಮಾಡಬೇಕು ಗೊತ್ತುಂಟ? ಅಪ್ಪ ಎಡುವುದಾಗ ಅಪ್ಪನನ್ನು ಎತ್ತುವವನೇ ನಿಜವಾದ ಮಗ. ನನ್ನಪ್ಪ ಎಡವಿದ್ದಾನೆ, ಅಪ್ಪನನ್ನು ಉಳಿಸ್ಕೊಳ್ಬೇಕಾದದ್ದು ನನ್ನ ಕರ್ತವ್ಯ ಅಲ್ವ? ಇವನ ಜುಟ್ಟ ನನ್ನ ರಟ್ಟೆಯಲ್ಲುಂಟು, ಮಾಡ್ತಾನೆ ನೋಡುವ.
ತೆರಳಲು ರಾವಣ ಯೋಚಿಸುತ್ತ ಕ್ಷಣ ಓ ರಾವಣ ಎನ್ನುತ್ತ
ಓ ರಾವಣ,
ಬಂದೆ ಬಂದೆ
ಪಾರವಾಯಿತು ಲಿಂಗ ತಡೆಯಲಾರೆನು ಈಗ ಓ ರಾವಣ ಎನ್ನುತ್ತ.
ಓ ರಾವಣ, ಭಾರ ಆಗ್ತಾ ಉಂಟು.
ಬಂದೆ ಬಂದೆ
ಪಾರವಾಯಿತು ಎಂದು ಕರೆದನು ದಾನಂದು ಓ ರಾವಣ ಎನ್ನುತ್ತ.
ಬಂದೆ ಬಂದೆ ಬಂದೆ.
ಕೆಡವನಂದು.